ನಮಸ್ಕಾರ ಎಲ್ಲರಿಗೂ. ಇಂದು ನಾನು ಈ ವಿಡಿಯೋದಲ್ಲಿ ನವಜಾತ ಶಿಶುಗಳಲ್ಲಿ ಕಾಮಾಲೆ ರೋಗ ಅಂದರೆ ಜಾಂಡೀಸ್ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನೀವು ಜಾಂಡೀಸ್ನ ಲಕ್ಷಣಗಳು, ಮನೆ ಮದ್ದೇನಾದರೂ ಇದೆನಾ, ಸೂರ್ಯನ ಬೆಳಕಿಗೆ ಮಗುನ ಯಾವ ರೀತಿ ಒಡ್ಡಬೇಕು, ಮತ್ತು ಬೇರೆ ಯಾವುದಾದ್ರೂ ಸಪ್ಲಿಮೆಂಟ್ಸ್ನ ತಗೋಬೇಕಾ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಇದೇ ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ನ ವೀಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡ್ದಲೇ ಕಂಪ್ಲೀಟ್ ವೀಡಿಯೋನ ನೋಡಿ. ನವಜಾತ ಶಿಶುಗಳಲ್ಲಿ ಕಾಮಾಲೆ ರೋಗ ಅಂದರೆ ಜಾಂಡೀಸ್, ನೀವು ಈ ಸರಳ ಸೂಚನೆಗಳನ್ನ ಪ್ರಯತ್ನ ಮಾಡಬಹುದು ಮನೆಯಲ್ಲಿ. ಸೊ ಅದರಿಂದ ನಿಮ್ಮ ಪುಟ್ಟ ಮಗುವಿನ ಈ ಜಾಂಡೀಸ್ ಲಕ್ಷಣನ ನೀವು ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಮಾಡಬಹುದು. ಅಕಾಲಿಕ ನವಜಾತ ಶಿಶುಗಳು ಅಂದರೆ ಪ್ರೀಮೆಚೂರ್ ಬೇಬೀಸಲ್ಲಿ ಈ ಕಾಮಾಲೆ ರೋಗ ಅಂದರೆ ಜಾಂಡೀಸು ಬಹಳ ಸಾಮಾನ್ಯವಾಗಿದ್ದುದು ಮತ್ತು ಇದು ಸಾಮಾನ್ಯವಾಗಿ 2-3 ವಾರಗಳಲ್ಲಿ ತಂತಾನೇ ಕಡಿಮೆ ಆಗ್ತಾ ಹೋಗುತ್ತೆ. ಜಾಂಡೀಸ್ನ ಲಕ್ಷಣಗಳು ಯಾವುವು ಅಂತ ನೋಡೋಣ. ಮಗುವಿನ ಕಣ್ಣು ಮತ್ತು ಚರ್ಮ ಹಳದಿ ಬಣ್ಣ ಆಗ್ತಾ ಹೋಗುತ್ತೆ. ಮಗು ಹಾಲು ಕುಡಿಯಲು ಸಾಧ್ಯವಾಗ್ತಿರೋದಿಲ್ಲ ಮತ್ತು ಹಾಲು ಕುಡಿಯೋದಕ್ಕೆ ಮಗುಗೆ ಆಸಕ್ತಿನೇ ತೋರ್ತಾ ಇರೋದಿಲ್ಲ. ಯಾವಾಗಲೂ ಮಗು ನಿದ್ದೆ ಮಾಡ್ತಾ ಇರುತ್ತೆ. ಮಗು ಬಹಳಷ್ಟು ಏರು ಧ್ವನಿಯಲ್ಲಿ ಅಳ್ತಾ ಇರುತ್ತೆ. ಮಗುವಿನ ಮೂತ್ರ ಅಂದರೆ ಯೂರಿನ್ ಕಡು ಹಳದಿ, ಡಾರ್ಕ್ ಯೆಲ್ಲೋ ಕಲರ್ ಆಗ್ತಾ ಹೋಗುತ್ತೆ. ಅಂದರೆ ಸಾಧಾರಣವಾಗಿ ಆರೋಗ್ಯವಾದ ಮಕ್ಕಳು ಯಾವುದೇ ಕಲರ್ ಇರೋದಿಲ್ಲ ಯೂರಿನು. ನೆಕ್ಸ್ಟ್ ಮುಸುಕಾದ ಮಲವಿಸರ್ಜನೆ ಅಂದರೆ ಮೋಷನ್ ಹಸಿರು ಮಿಶ್ರಿತ ಹಳದಿ ಬಣ್ಣ ಆಗ್ತಾ ಇರುತ್ತೆ ಅಥವಾ ಹಸಿರು ಮಿಶ್ರಿತ ಸಾಸಿವೆ ಬಣ್ಣ ಆಗ್ತಾ ಇರುತ್ತೆ. ಸೊ ಇವೆಲ್ಲ ಅದು ಕೂಡ ಜಾಂಡೀಸ್ನ ಲಕ್ಷಣಗಳು. ನೆನಪಿಟ್ಕೊಳ್ಳಿ, ನೀವು ಮಗು ಅಳೋದು, ಅತಿಯಾಗಿ ಅಳೋದು ಆದರೂ ಆಗಲಿ ಅಥವಾ ನಿದ್ರೆ ಮಾಡುವಂಥದ್ದಾಗಲಿ ಮತ್ತು ಹಾಲು ಕುಡಿದೇ ಇರೋದು ಜಸ್ಟ್ ಈ ಜಾಂಡೀಸ್ನ ಲಕ್ಷಣ ಮಾತ್ರ ಅಲ್ಲ, ಬೇರೆ ಯಾವುದೇ ನಿರ್ಧಾರಕ್ಕೆ ಬರೋದಕ್ಕಿಂತ ಮುಂಚೆ ನೀವು ವೈದ್ಯರನ್ನ ಕಾಣೋದು ತುಂಬ ಒಳ್ಳೆಯದು. ಅಂದರೆ ಡಾಕ್ಟರ್ನ ಕಾಂಟ್ಯಾಕ್ಟ್ ಮಾಡೋದು ತುಂಬಾ ಒಳ್ಳೆಯದು. ನವಜಾತ ಶಿಶುಗಳಲ್ಲಿ ಜಾಂಡೀಸ್ಗೆ ಮನೆಮದ್ದು, ನಿಮ್ಮ ಪೀಡಿಯಾಟ್ರಿಕ್ ಡಾಕ್ಟರ್ಸು ಸರಿಯಾದ ಚಿಕಿತ್ಸೆನ ಸೂಚಿಸಿರ್ತಾರೆ, ಅದನ್ನ ಕಂಟಿನ್ಯೂ ಮಾಡ್ತಾಯಿರಿ. ಆದರೆ ನೀವು ಕೂಡ ಈ ಮನೆ ಮದ್ದುಗಳನ್ನೆಲ್ಲ ಪ್ರಯತ್ನ ಮಾಡ್ಬೋದು, ಈ ರೋಗ ಲಕ್ಷಣಗಳನ್ನ ಕಡಿಮೆ ಮಾಡ್ಬೋದು ಕೂಡ. ಆಗಾಗ ಹಾಲನ್ನ ಕುಡಿಸ್ತಾ ಇರಿ. ಒಂದು ದಿನಕ್ಕೆ ಕನಿಷ್ಠ ಅಂದ್ರೂ 8ರಿಂದ 12 ಸರಿ ಆದ್ರೂ ನೀವು ಫೀಡಿಂಗ್ನ ಮಾಡಿಸ್ಬೇಕಾಗತ್ತೆ ಮಗುಗೆ. ಆರೋಗ್ಯದ ಪರಿಸ್ಥಿತಿನ ಸುಧಾರಿಸ್ಬೇಕು ಅಂತ ಅಂದರೆ ಅಗತ್ಯವಿರುವಂತಹ ಎಲ್ಲ ನ್ಯೂಟ್ರಿಷನ್ಸು ಮತ್ತು ಆ್ಯಂಟಿಬಾಡೀಸ್ನ ನೀವು ಈ ಫೀಡಿಂಗ್ ಮುಖಾಂತರನ ಕೊಡಬೇಕಾಗತ್ತೆ. ಈ ಫಾರ್ಮುಲಾ ಮಿಲ್ಕ್ನ ನೀವೇನಾದರೂ ಕೊಡ್ತಾ ಇದ್ದರೆ ಮಕ್ಕಳಿಗೆ ದಿನಕ್ಕೆ 30ರಿಂದ 60 ಮಿಲಿ ಲೀಟ್ರಷ್ಟಾದ್ರೂ ಮೊದಲ ವಾರದಲ್ಲಿ ಪ್ರತಿ 2ರಿಂದ 3 ಗಂಟೆಗೊಮ್ಮೆ ಆದರೂ ಮಗುಗೆ ಕೊಡಬೇಕಾಗತ್ತೆ. ನೆಕ್ಸ್ಟ್, ಮಗುನ ಯಾವ ರೀತಿ ಸೂರ್ಯನ ಬೆಳಕಿಗೆ ಹಿಡಿಯೋದು ಅಂತ ನೋಡೋದಾದರೆ, ಆ್ಯಕ್ಚುಲಾಗಿ ಜಾಂಡೀಸ್ ಬರೋದು ಮಗುವಿನ ರಕ್ತದಲ್ಲಿ ಅಧಿಕವಾದ ಬಿಲಿರುಬಿನ್ ಇರೋದ್ರಿಂದ. ಆದರೆ ಈ ಸೂರ್ಯನ ಬೆಳಕು ಬಿಲಿರುಬಿನ್ನ ಪರೋಕ್ಷವಾಗಿ ಛಿದ್ರ ಮಾಡ್ತಾ ಇರುತ್ತೆ ಮತ್ತು ಇದು ನಿಮ್ಮ ಮುಂದೆನೇ ನಿಮ್ಮ ಮಗುವಿಗೆ ಕರುಳು ಸುಲಭವಾಗಿ ಹೊರ ಹಾಕ್ತಾ ಇರುತ್ತೆ. ಮಗುನ ನೇರವಾಗಿ ಬಿಸಿಲಿಗೆ ಹಿಡಿಬೇಡಿ. ಚೆನ್ನಾಗಿ ಬೆಳಕು ಬರ್ತಾ ಇರುತ್ತಲ್ಲ ಅಂಥ ಕಿಟಕಿಯ ಹತ್ರ ಪ್ರತಿನಿತ್ಯ 10 ನಿಮಿಷ ಆದರೂ ದಿನಕ್ಕೆ 2 ಬಾರಿ ಹಿಡಿತಾ ಹೋಗಿ. ಬೇರೆ ಯಾವುದಾದ್ರೂ ಸಪ್ಲಿಮೆಂಟ್ಸ್ನ ಮಗುಗೆ ಕೊಡ್ಬೋದಾ ಅಂತ ನೋಡೋದಾದರೆ, ಎದೆ ಹಾಲನ್ನ ಕುಡಿಯೋದಕ್ಕೆ ನಿಮ್ಮ ಮಗು ಸಾಧ್ಯವಾಗ್ತಿರಲ್ಲ ಅಂತ ಅಂದರೆ, ಸಮಸ್ಯೆ ಮಾಡ್ತಾ ಇದೆ ಅಂತ ಅಂದರೆ, ಮಗುಗೆ ಫಾರ್ಮುಲಾ ಮಿಲ್ಕ್ನ ಕೊಡಬಹುದಾ ಅಂತಂದು ನಿಮ್ಮ ಡಾಕ್ಟರ್ನ ಒನ್ಸ್ ಕೇಳ್ಕೊಳ್ಳಿ. ಮತ್ತು ರೋಗ ಲಕ್ಷಣಗಳು ಕಡಿಮೆ ಮಾಡಬೇಕು ಅಂತ ಅಂದರೆ ಕೆಲವೊಮ್ಮೆ ಡಾಕ್ಟರ್ಸು ಈ ಥರ ವಿಟಮಿನ್ಸ್ಗಳನ್ನ ಅಥವಾ ಮಿನರಲ್ಸ್ಗಳನ್ನ ಹಾಲಿನ ಜೊತೆಗೆ ಕೊಡೋದಕ್ಕೆ ಸೂಚನೆ ಕೊಟ್ಟಿರ್ತಾರೆ, ಅದನ್ನಾದರೂ ಮಾಡಿ. ಸೊ ಇದಿಷ್ಟು ಬಂದು ನವಜಾತ ಶಿಶುಗಳಲ್ಲಿ ಜಾಂಡೀಸ್ ಅಥವಾ ಕಾಮಾಲೆ ರೋಗದ ಬಗ್ಗೆ ಮಾಹಿತಿ. ಈ ಮಾಹಿತಿ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂದ್ಕೊತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.